ಓ ಅಪ್ಪಾಜಿ, ಓ ಅಪ್ಪಾಜಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಏನಂದ್ರ ನನ್ ತಮ್ಮನ್ ಮಗ ಕಿವಿ ಚುಚ್ಚಿಸ್ತಾರಂತ. ಆಕ್ಚುಲಿ ನನಗೂ ಗೊತ್ತಿರ್ಲಿಲ್ಲ. ಸೊ ಹಂಗೆ ಸುಮ್ ಬರುವಂಗ ಅವ್ವಾರ್ ಮನಿ ಕಡೆ ಬಂದಿದ್ದೆ ಸಾಯಂಕಾಲ. ನಾನು ಬರ್ತಿದ್ದಂಗನ ಗೊತ್ತಾಯ್ತು ಇವ್ರು ಕಿವಿ ಚುಚ್ಚಿಸ್ತಾರ ಅಂತ ಹೇಳ್ಕೇಶಿಂದ. ये है ना नीचे वाला, वो बाद में ज्यादा दिन नहीं रहता बोलता, टूटेगा बोल।
घट है वो, गिरेगा नहीं वो, जॉइंट किया है उसको।
ये टूट ये करो, ವೇಟ್ ಕರೋ. ಇವೇನ್ ಹುಡುಗಲ್ಲ ನಡಿತೈತಿ. ಅಲ್ಲ ಹುಡುಗಲ್ಲ ಇದು ನಡಿತೈತಿ ಹೆಚ್ಚು ಕಮ್ಮಿ ಆದ್ರ. ಅಲ್ಲ ಅವ್ರು ಚುಚ್ಚಿದ್ರೆ ಹೇಳ್ತೀನಿ, ಅವ್ರು ಚುಚ್ಚಿದ್ರೆ ಹುಡುಗಿಯರಿಗೆ ಸ್ವಲ್ಪ ಟೆನ್ಷನ್ ಇರುತ್ತೆ ನಾಳೆ ಅದು ಯಾಕಂದ್ರೆ ದುಡ್ಡು ಹಾಕೋತಾರ ಕಿವ್ಯಾನ ಅಂತ. ಇವಾಗ ನಡಿತೈತಿ, ಸ್ವಲ್ಪ ದಿನ ಹಾಕೋರ್ ಮುಗೀತು ಆತಾ.
I love you.
ನಮ್ ಉತ್ತರ ಕರ್ನಾಟಕ ಕಡೆ ಕಿವಿ ಚುಚ್ಚೋ ಶಾಸ್ತ್ರನ ಈ ರೀತಿ ಮಾಡ್ತಾರ ನೋಡ್ರಿ. ಗ್ರ್ಯಾಂಡ್ ಆಗಿ ಏನ್ ಮಾಡಲ್ಲ, ಸಿಂಪಲ್ ಆಗಿ ಏನ kivi Chuchuva Shastra ಮುಗಿಸ್ತಾರ. ಮತ್ ನಾ ನಿಮ್ಗ ಇವಾಗ ಹುಟ್ಟಿದಾಗ ಏನೈತಲ್ಲ ಮಕ ತೋರ್ಸಕ್ ಆಗಿರ್ಲಿಲ್ಲ. ಸೊ ಹಂಗಾಗಿ ಇವತ್ ಅವ್ನ್ ಮಕ ತೋರಿಸ್ದಂಗು ಆಯ್ತ್ ಅಂತೇಳಿ ವಿಡಿಯೋ ಮಾಡಾತೀನಿ ನೋಡ್ರಿ. ಆಕ್ಚುಲಿ ನಾವ್ ಸಣ್ಣರಿದ್ದಾಗೆಲ್ಲ ಏನೈತ್ ನೋಡ್ರಿ, ಮಾತಾಡ್ತಿದ್ರು ಮನಿಯೊಳಗ. ಏನಂದ್ರ ಎಂತಾದ ಒಂದ್ ಸಿಟ್ಟು ದ್ವೇಷ ಏನೇ ಜಗಳ ಇರ್ಲಿ, ಈ ಜಗಳ ಐತಂತ ಹೇಳಿದಾಗ ಮಕ್ಳು ಹುಟ್ಲಿ ಮಕ್ಳು ಹುಟ್ಟಿ ಸರಿ ಆಗತ್ತಾಳ ಅಂತೇಳಿ ಅದ್ ಯಾಕ್ ಹೇಳ್ತಿದ್ರು ಗೊತ್ತಿಲ್ಲ ನನಗ. ಒಂದ್ ರೀತಿ ಮಕ್ಕಳನ್ನ ದೇವ್ರ ಅಂತ ಹೇಳ್ತಾರ. ಅದ್ ಎಂತದ ಸಿಟ್ಟಾಗ್ಲಿ ದ್ವೇಷ ಆಗ್ಲಿ ಜಗಳ ಆಗ್ಲಿ ಈ ಮಕ್ಳಂತ ಮನಿಗ್ ಬಂದ್ಮೇಲೆ ಅದ್ ಎಂತದಿದ್ರು ಕರಗ್ ಬಿಡತ್ತ. ಯಾಕಂದ್ರ ಮನಿಗ ಒಂದ್ ಮಗು ಬಂದಾಗ ಒಂದ್ ಖುಷಿ ಮುಂದ ಯಾವ್ದೇ ಒಂದ್ ಸಿಟ್ಟಾಗ್ಲಿ ಜಗಳ ಆಗ್ಲಿ ಮುಂದುವರ್ಸ್ಬೇಕಂತ ಯಾರು ಅನ್ನಲ್ಲ. ಸೊ ಹಂಗಾಗಿ ಮಕ್ಕಳನ್ನ ನಮ್ ಕಡೆ ಎಲ್ಲಾ ದೇವ್ರಿಗೆ ಹೋಲಿಸ್ತಾರ.
ಅಜ್ಜ ಆಲಿನ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು.
ಹಿಡ್ಕೊಂತೀನಿ ತಮ್ಮನ ಹಿಡ್ಕೊಂತೀನಿ.
ಎಲ್ಲೋ
ಎಲ್ಲೋ ಎಲ್ಲೋ. ಓ ಅಪ್ಪಾಜಿ, ಓ ಅಪ್ಪಾಜಿ. ಆತ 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 ನೋಡಿದೆ.
ಬಾ, ಕೈ ಚಿಪ್, ಕೈ ಚಿಪ್ಲಿ ಚಿಪ್ಲಿ ಚಿಪ್ಲಿ.
ಆತ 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 ಆತ.
ಅದು ಸುತ್ತ ಸುತ್ತ ಹಾಸಿಗೆ ಸಿಗ್ಬಾರ್ದು ನೋಡು. ಸುತ್ತಾಗಿ ಸುತ್ತ
ಗಟ್.
Hello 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 hello.
ಓ ಅಪ್ಪಾಜಿ.
ಹೋತ್ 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 ಹೋತ್ಲೆ ಹೋತ್ ಹೋತ್ ಹೋತ್. ಹಾ ಹಾ.
ಹೋತ್ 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 ಹೋತ್.
ಈಗ ಏನಾಯ್ತು ಹತ್ರ ಈಗ
ಸಾಕು ಸಾಕು ಅಷ್ಟೇ ಇರಲಿ.
ಹಾಸಿಗೆ.
ಸಾಕು.
ಹಾಂ ಹಾಂ.
ಇಲ್ಲ ಇಲ್ಲ ಇಲ್ಲ, ಗುಂಡ ಕೊಡು.
ಹೋತ್ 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 ಹೋತ್.
ಅಪ್ಪಾಜಿ, ಆತ್ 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 ಆತ್.
ಏ ಗುಂಡ, ಹೋತ್.
ಕೊಡ.
ಕೈ ತೆಗೆದ್ರು ಒತ್ತ ಈಗ.
ಹೋ ಹೋ ಹೋ.
ಎಲ್ಲ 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 ಎಲ್ಲ. ಹಾ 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 ಹಾ.
ಗುಣ್ಯ ಗುಣ್ಯ.
ಪತರಂ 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 ಹೋಗ್ಲಿ ಪತರಂ. ಏ ಅಳ್ಬಾರ್ದು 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 ಅಳ್ಬಾರ್ದು, ಆತು ನೋಡ.
ಆತ್ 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 ಆತ್.
ಮಾರಿ.
ಇನ್ನ ಆಗೈತೆ, ತಡಿ ತಡಿ ಬೇ, ಇನ್ನ.
ಏನಾಯ್ತು?
ಬರೋಬ್ಬರಿ ಆಗಿಲ್ಲ ನಿಂದ್ರೆ.
तेल छोड़ने का और मैं सीधा कर।
ಲಾಲ್ ಬೆಲ್ಲ ಚಂದ ಹಳದಿ.
ಹಳದಿ, ಹಾ.
हल्दी लगाने का।
ಆಯ್ತು. ಇಲ್ಲ, ಅದು ಕೊಡಬೇಕ, ಮುರಿಯಬೇಕ, ಕೊಬ್ಬರಿ ಮುರಿಯಬೇಕ. ಇಲ್ಲ.
ಏ ಗಪ್ಪ ನೋಡಲ್ಲಿ.
ಗೊತ್ತಿಲ್ಲ.
ಅಲ್ಲಿ ಗಪ್ಪ ಒಳ್ಳೆ.
खाने का।
कन्नड़. हाँ.
मम्मी को।
हाँ.
मम्मी है।
हाँ, ये मम्मी है।
<laughs>
बना के दो।
ಅತ್ತ ಕುಂದ್ರ.
हाँ, डालता है।
ಶಾಂತ.
कान में डालता है। चलो जाएगा।
ಗಪ್ಪ ನಿಲ್ಲ ಆದ್ರು ಅದ್ರೊಳಗ ಆ ಕಿವಿ ಚುಚ್ಚಿದ್ ಯಾವ ಬರೀ ಅಪ್ಪು ಹೆಂಗ್ ಹತ್ತಿತ್ತು ಏನ್ ಸುದ್ದಿ ಲೇ ಫ್ಯಾನ್ ಹಾಕತ್ತಿಲ್ಲನ?
ನಾನು
ಸರಿ. ಹಾ ಹಾ, ಅಳ್ಳೇ ಬೇಡ ಅಳ್ಳೇ ಬೇಡ ಅಂತ ನಿನ್ನ. ಏ ಲಾಡು ಯಾರು ಯಾರು? ಹೌದು ಹೌದು ಹೌದು, ದುಃಖ ಹೇಳ್ತೀನಿ ನನ್ನಲ್ಲಿ.
ಕೇಳಿಲ್ಲ ನಿಂಗದ.
मेरा बेटा बनाया
ಸರ್ ಬನಾಯ ಚಾ ಅಂದೆ ನಾನು.
ಏಟ್ ದೊಡ್ಡ ಕೆಲಸ, ಇವನ್ ಸೈಜಿಗೆ ಒಂದ್ ಚಾ ಮಾಡೋದು ದೊಡ್ಡದಾ? ಏ ಈಕಿ ಏನ್ ಕಿರಿಕಿರಿ ಕೊಡ್ತಾವ ನನಗ. ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ 20 ಸಲ ಹಾಕಳ. ಹಿಂಗ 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 ಹೆಂಗ್ ನೋಡಾತ ನೋಡವ ಅಲ್ಲ ನೋಡ. ನಿನ್ ಮಗನ್ ಮಗ ಇನ್ನ ತೋರ್ಸಿದ್ದಿಲ್ಲ ನಾನು. ಆ?
ಬರೋಬ್ಬರಿ ಆಗತ್ತಿಲ್ಲ.
ಏ ಬರಬರಿ ಯಾವ ಬರಬರಿ ಇಲ್ಲ ಇವ ಈಟ್ ಗಟ್ಟಿ ಅದ ಅಂತ ಈಗ ಗೊತ್ತಾಗೈತ್ ನನಗ.
ಹತ್ತಿ ಆಗ್ಬೇಕಾಗಿತ್ತು, ಹಂಗ ದೊಡ್ಡ.
ಏ ಓಯ್.
एकदम ही ಕಿವಿಗೆ ಹತ್ತಿ ಬರೋದು.
ಹಿಂಗೆ ಬೆಳಿತಾವಲ್ಲ ಹಂಗೆ ಅದಕ್ಕೆ
ಮತ್ತು ಒಂದೊಂದು ಕೀಗ ಹತ್ತಂಡೆ ಅದಕ್ಕೆ ಸುಮ್ಮನೆ ನಾನು ಕೀ ಹಾಕಿ ದಮ್ ಆದಂಗೆಲ್ಲ ಅಲ್ಲೇ ಹತ್ತಂಡೆ ಸಿಕ್ಕೊಂಡಂಗೆ ಮಾಡ್ತಾವ.
ಮಡ್ಗೋಕ್ ಬರ್ತೀಯ ಬೇನೇನ? ಮತ್ತೆ ಇಲ್ಲೇ ತಿಂದು ಅಂದ್ರೆ ಅಲ್ಲಿ ಏನ್ ತಿಂತಿ? ಊಟ ಐತೆ ಅಲ್ಲಿ. ನೀ ಹೆಂಗಂದ್ರೆ ಉಪಯೋಗ ಮತ್ತೆ
ಈಕಿನೂ ಭಾಷಣ ಮಾಡ್ತಾಳ
ಏ ಹೋಗ, ನೀ ತಯಾರಾಗಿ ಹೋಗು.
ಅಲ್ಲಿ ಬಂದ.
ಅಲ್ಲ, ಈಕಿನೂ ಭಾಷಣ ಮಾಡ್ತಾಳ.
ಹಾ,
ಹೇಳ.
ನೀನು ಹಾಕ್ತಾನ ಅಂಗಿ.
ಇಲ್ಲಿ ಬಂದಂತ ಎಲ್ಲ ಅತಿಥಿಗಳೇ, ನಮ್ಮ ಕಾಕರಿಗೆ, ನಮ್ಮ ಅಪ್ಪರಿಗೆ, ಎಲ್ಲರಿಗೆ ಒಂದೊಂದು ಪ್ಲೇಟ್ ಅನ್ನ ಇಡ್ರಿ, ನನಗೆ ಒಂದ್ ಎರಡು ಪ್ಲೇಟ್ ಇಡ್ಲಿ ಇಡ್ರಿ ಅಂತ ಹೇಳ್ತಾರೆ ಅಲ್ಲಿ ಬಂದಿದ್ದೆ.
ಈಕಿ ಯಾಕೆ ಹಿಂಗಾಗ್ಯಾಳ?
ಆಗತ್ತಪ್ಪ, ನಾಳೆ ನಿಮ್ಮ ಅವ್ವ ಮಲಿ ಕೊಡಕ್ಕೆ ಹೊಳತ್ತ ಆಗತ್ತೆ ನಿನಗೆ.
ಹೆಂಗ್ ನೋಡ್ತಾ ನೋಡ ನಿನಗ.
ಅವ ಮುಂದೆ ತಂದು ಕೊಡ್ರ ಅವನ್ನ.
ಏನು
ಇದ್ರಂದು ಈ ಕಡೆಯಿಂದ ಒಂದು ಹತ್ತೆಗೈತ್ವೆ, ಹತ್ತೆ ಕಡೆ ಒಂದು.
ಭಾಳ ದೊಡ್ಡ ಆಗೈತೆ, ಆದ್ರೂ ಇಷ್ಟು ಅಗಲಾಗೈತಿ ನೋಡೋದು, ಎಷ್ಟು ಅಗಲಾಗೈತಿ.
ಸರ್ ರೆಡಿ ಇದು ಹಿಂಗ ನೀ
ಕಿವಿ ಬೆಳಿತಾವ ಬೆಳೆಯಲ್ಲ ಗೊತ್ತಿಲ್ಲ, ದೊಡ್ಡದಾಗೈತಿ.
ಇಲ್ಲ ರೆಡಿ ಆಗ್ಬೇಕಿಲ್ಲ ನೀ ಹಿಂಗಾನ ಯಾಕ?
ನಾ ಬರಲ್ಲ ಅಂತ.
ಚಿನ್ನ ಬರದಿಲ್ಲ ಅಂತ ಹೋಗ್ಬೇಕಂತ್ರಿ ನೀವು ಹೇಳಿಲ್ಲ.
ಯಾರು?
ಹ್ಞೂ, ಹೋಗಿ.
ಹಚ್ಚಿರಿ.
ಬೆತ್ತಗೈತೆ.
ಬಿಸಿ ಮಾಡ್ಬೇಕನ್ರಿ ಇದನ್ನ?
ಮತ್ತು ಹಂಗೆ ಹೆಂಗೆ ಬ್ಯಾನ್ ತಗೋತಿ? ಈಗ ಹಚ್ಚು, ಈಗ ಕುಂಕುಮ ಹಚ್ತೀನಿ.
ಕುಕ್ಮ ಕುಕ್ಮ ಕಲಿಸ್ಕೊಂಬಂದ್ರ ಅವ್ರು.
ಓ ಬೇಡಪ್ಪ, ನಿನ್ ಮಗ ಎಣ್ಣೆ ಹಚ್ಚೋದ್ ನೋಡ್ತೀನಿ ತಡಿ.
ಕೊಡು ಕೊಡ್ರಿ ಬಜ್ಜಿ ಪಾವ್ ಕೊಡು, ಅಕ್ಕ ತಿನ್ನೋದಲ್ಲ.
ಬೆತ್ತಗೊಂಡು ಬಟ್ಲಾನ ಮಾಡಿ
ನಾನು ಬಜ್ಜಿ
ಬೇಸಂಗೆ ಹಚ್ಚು. ಅದು ಎಣ್ಣೆ ಹಚ್ತೈತೆ ಈಗ ನೋಡ.
ಬೀಸಕ್ಕೆ ಹಚ್ಚ ಅಂದ್ರೆ ಏನಾಗಲ್ಲ. ಹೀಗೆ ಬುಡ್ಕ ಮ್ಯಾಗ ಕುಡಿ ಹತ್ತು
ಅದಕ್ಕೆ
ಬಜ್ಜಿ ಪಾವ್ ನೀ ಏನು
ಹಿಂದಿನ ಮ್ಯಾಗ ಅಂತಾರ ಹಚ್ಚ.
ಎಣ್ಣೆನ ಹಾಕಿದ್ರೆ ಭಾಳ
ಅದ್ರ ಗಟ್ಟಿ ಅದ ನಾಳವ, ಆರಾಮ್ ಹಚ್ಚಿರಿ.
ತೋರ್ತಿದ್ದೆಲ್ಲ ಮತ್ತೆ.
ಸುಮ್ಮ ತೊಳ್ಳಿ ಒಂದ್ ತಟಗ ಅಳನ.
ಮತ್ತು ಹೇಳ್ತೀನಿ ತಗೋ. ಹಂಗವ.
ಮನ್ ಪೊಲೀಸ್ ಹಂಗ ಮಾಡ್ಯಾನ.
ಏ ಕೇಳಲ್ಲ, ಅದಕ್ಕೆ
ಹಾ.
ಎಣ್ಣೆ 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 ಆಗ್ಬೇಕು.
ರೊಕ್ಕ ತಗೊಂಡೇನ?
ಈಗ ಸ್ವಲ್ಪ ಹಚ್ಚನ್ರಿ ಈಗ.
ರೊಕ್ಕ ಕೊಟ್ಟು ಬರುದು
ಈಗ ಬರೋಬ್ಬರಿ ಆಗೈತೆ.
ಇಲ್ಲ ಸರ್, ಎಲ್ಲದ ಕೊಡವಲ್ರಿ ಅವ್ರು.
ಈಗ ಕೊಡ್ಲಿ ಅವ್ನ ರೊಕ್ಕ ಕೊಡ್ಬೇಕು.
ಏ ಸರಿ, ಬಡಕಿನ ಕೊಟ್ಟು
ಏ
ಎಣ್ಣೆ ಬರೀ ಎಣ್ಣೆ ನೀರು.
ಬರ್ತೀನಿ.
ಜೋರಾಗ ಹೇಳ್ರಿ.
ಹಂಗ ಹೋಗ್ತೀನಿ ಮತ್ತೆ ರೊಕ್ಕ ಎಲ್ಲಿ ಇರುತ್ತೆ?
ಬೇಕಾದ್ರೆ
ಚಮಚ ಸ್ವಲ್ಪ ಬಿಸಿ ಆಟ.
ಹತ್ತು.
ಹಾನ್ರಿ, ನಮ್ಮ ಅಣ್ಣನ ಮಗಂದ, ನಮ್ಮ ತಮ್ಮನ ಮಗನ ಕಿವಿ ಚುಚ್ಚು
ಹಾ.
ಇವು ಯಾರು ಇವು?
ಕಾರ್ಯಕ್ರಮ ಇರ್ತಂತೆ.
ಅನ್ನ ಅನ್ನ ಅನ್ನ.
ಅಲ್ಲಿ ಅವನ ಮುಂದೆ ಅವನ ಕಾಣ್ಬೇಕು ಅದ್ರಾಗ.
ಅನ್ನ ಹಂಗಾರ ಇರಿ ಇರಿ. ಅನ್ನ ಅಲ್ಲ, ನಿಮ್ ತಮ್ಮ, ನಿಮ್ಮ ಅಣ್ಣನ ಮಗಂದ ಅನ್ನ.
ನಮ್ಮ ಅಣ್ಣನ ಮಗನ ಕಿವಿ ಚುಚ್ಚು ಕಾರ್ಯಕ್ರಮ ಇತ್ರಿ.
ಹಾ.
ಇನ್ನ ಈಗ ಕಿವಿ ಚುಚ್ಚು ಹೋಗ್ಯಾರ ನೋಡ್ರಿ ಪತ್ತಾರ ಇಲ್ಲಿ.
ಹಾ, ಮುಟ್ಬೇಡ್ಲ.
ಈಚೆ ಕಡೆ.
ಈಗ ಈಚೆ ಕಡೆ
ಹಾಂ ಹಾಂ.
ಎಡಕಿವಿ ಮತ್ತು ಬಲಕಿವಿಗೆ ಚುಚ್ಚುಗ್ಯಾರ ನೋಡ್ರಿ.
ಹೆಸರು ಒಂದ್ ಸ್ವಲ್ಪ ತೋರಿಸ್ರಿ, ಇದನ್ನು ಕೊಡ್ಬೇಕು ನೀನು.
ಎಲ್ಲಾರ್ಗೆ ಎರಡೆರಡು ಕಿವಿನ ಚುಸ್ತಾರಲ್ಲ.
ಏ ಹೆಸರು ಅಂತದೆ, ಹೆಸರು ಹೇಳ್ತ ಬರಬ್ಬರ.
ಏ, ನಿನ್ ಮಗನ್ ಕಿವಿ ಚುಚ್ಚುದಂತ ತೋರಿಸ್ಪ.
ಏ ಅಲ್ಲಿ 2 ತಿಂಗಳ 3 ತಿಂಗಳ ಹಿಂಗ ಅಂದಿ.
ಕುಕ್ಮಲೆ ಲೂಸದು.
ಕುಂಕುಮ ತೆರಗತ್ ಬರಲ್ಲ.
ನೀವ ಬರಬ್ಬರ ಅದಕ್ಕ.
ಏನ್ ಕುಂದರ್ಲ? ಏ ಕಾಕ, ಕುಂದರ್ಲ ತಳಗ ಸಂಜೆ.
ಬಾ. ಏನೇನಂತೆ ಭಾಷಣ ಮಾಡು ಮತ್ತೆ ನೀನು.
ಎಲ್ಲ ಬರ್ತಾವ.
ನನ್ನ ಈ ಕಂದನ, ನನ್ನ ಈ ಕಂದನ ನಗುವಿದೆ.
ಎಷ್ಟಕ್ಕಂತ ಅವ್ನು ಕೊಡು.
ಗಜ್ಜು ಬಾಜಲ್ಲ ಅದು ಕಿಯಾಗ.
ಬೋಲ್
क्या बोलूं मैं?
ಕಿವಿ ಗದ್ದು ಆಗ್ಯಾವ.
ಕುಚ್ ಬಿ ಬೋಲ್. ಹಾ, ಸ್ವಲ್ಪ ದೊಡ್ಡ ಆಗ್ಯಾವ ಅಂದ್ರ ರೌಂಡ್ ಅಗಲಾಗ್ಯಾವ.
ಇನ್ನೊಂದ್ ಜಗ್ಗಿರ ಇನ್ನೊಂದು ಜಗ್ಗಿರ್ಲ.
ಏನ್ ಮಾತಾಡ್ತಾನಲ್ಲ? ಇರ್ಲ, ಕಿವಿ ಬೆಳಿತಾವಲ್ಲ ಹೆಂಗ ಬೆಳೆಟಿಗೆ ಅಲ್ಲಿಗೆ ಬರುತ್ತನ್ಸ.
ಹಾಂ, ಇಲ್ಲ ರಿಂಗ್ ಗುಂಡು
ಚಂದ ಗುಂಡ್ ಹಾಕಿದ್ದಾಗ ಕಳ ಕಾಣತು, ಅಷ್ಟ ಕಳ ಆಗಿತ್ತು.
ಹಾಂ, ಗುಂಡು ಇದ್ದು ಅದಾನ.
ಕಾಕನ್ ಮಗನ ಆಟ ಏನಂತನ್ಲ ನೋಡಗ, ಹಾ ಅಂತಾನ.
ಮಾತಾಡ್ತಾನ ಅವ ಕೂಡ.
ಆ ಮಾತಾಡ್ತಾನ ಇಲ್ಲ, ಅವನು ನಿನ್ನ ಹೋತಾನ ನೋಡ್ಲ, ಕೈ ಇಲ್ಲ ಕೈ ಇಲ್ಲ ಅಂತೆ ನೋಡ್ಗ ಹೆಂಗ್ ನೋಡ್ತಾನ.
ಸುಡ್ತೈತಿ ಬಾಟ್ಲ.
ಏ
ಬಾಟ್ಲ ಸುಡ್ತೈತಿ.
ಇಲ್ಲ ಅಯ್ಯಮ್ಮ,
ನಾನ ಕಾಣ್ತೀನಿ ಅಂದ್ರ ಬರೇ.
ಏ ತೋತೋಲಿ ಹಾಕೊಳ್ಳಿ, ಒಂದ್ ವಿಡಿಯೋ ಮಾಡ್ತಾರ ಹಾಕ್ತಾರ.
ಏ ಅಲ್ಲ ನಗಾಕತ್ತ ನೋಡ್ರಿ.
ಸರಿ, ಈ ಸಲ ಕೂಡ ಆನಂದ್ ಕಾಯಿ ಕೊಡು.
ಈಶ್ವರ ನನ್ನ ಕೈಗಳ
ಏನ್ ಮಾಡ್ಲೆ?
ವಿಡಿಯೋ ಮಾಡ್ತಾರ, ಹಾಕೊಂಡ್ ಹಾಕೊಂಡ್ ಇದು ಮಾಡ್ಲಿ ಕಿವಿ ಚುಚ್ಚದ.
ಅಣ್ಣನಾದ ಈಶ್ವರನ ಮಗನಿಗೆ ಇವತ್ತು ಕಿವಿ ಚುಚ್ಚುವ ಕಾರ್ಯಕ್ರಮವಿತ್ತು.
ಯಾರ ಯಾರ ನನ್ನ ಮಗ
ಮಾತಾಡ್ ಬಾ. ಅವ ಮಾತಾಡ್ತಾನ.
ನೀನ ಮಾತಾಡ, ನಿನಗ ಬರಬ್ಬರಿ ಅದು. ಕುಂತಂತೀರನ್ರಿ? ಬೇರೆ ಮ್ಯಾಗ ಬರ್ರಿ.
ಬಿಸಿ ಸುಡುತ್ತ.
ಸುಟ್ಲೆ ಕೈ ಎಲ್ಲ ನಿಮ್
ಬಾಳ ಬಿಸಿ ಇಟ್ಟು ಪೂರ ಒತ್ತಿ.
ಏ ಹಿಂಗ್ ಮಾಡಿ ಹಿಂಗ್ ತೆಗದ ನಾನು.
ಕಾಕಾವ ತೋರಿಸದನ ಇಲ್ಲ, ಸುಳ್ಳ ಡೂಪ್ಲಿಕೇಟ್ ಸುಳ್ಳ ಹೇಳ್ತಾಳ.
ಹೇ ಸರ. ಹತ್ರಿ ಇಲ್ಲಿ. ಏ ಕರೆನ ಆತೈತ್ರಿ.
ಇಲ್ಲ ನೋಡು, ಇಲ್ಲ ನೋಡು, ನೋಡ್ಲ ಹತ್ತೈತಿ ಅಂತಾಳ, ಸುಳ್ಳ ಹೇಳ್ತಾಳ ನೋಡು. ಎಲ್ಲ ಹತ್ತೈತಿ?
ಸಾಕ್ ಸಾಕ್ ಸುಟಿಗೆ ಹಾಕಿಲ್ಲ.
ಇದೆ ಎಲ್ಲ.
ಯಾವ ಚಾ ಕುಡಿತೇನ ಅಂತ
ಆಪ್ ಕೊಡ್ದಾನ ವಿತ್ ತಂತು ಕೊಡ್ದಾನ ಆಪ್ ಬಾ ಅಂತಿದ್ರೆ ಉಸ್ರಿ ಹಾಕೊಂಬರ್ರಿ.
ಸಾಕ್ ಬಿಡವ, ಅವ ಗಪ್ಪ ಅದಾನ.
ಆಚೆ ಕಡೆ, ಆಚೆ ಕಡೆ.
ಸಂತ ನೀವು ಖುಷಿ ಖುಷಿ ಕಂದದ್ದು ಕೇಳವಲ್ ನನಗ.
ಬೆಚ್ಚ ತಂದ ಬೆಚ್ಚ ಬೆಚ್ಚ ತಂದ ಹಾಕ್ಬೇಕಂತ.
ಹಾ ಹಾ, ಎಂತ
ಕೊಡು, ಹಿಂಗ್ ಕಡಿಮೆ
ಸಂತ ಖುಷಿ ಖುಷಿ
ಚಾಪ
ಕೊಡಿ ಈಗ.
ಆ
ಚಾ.
ಹ್ಞೂ
So elegant, so beautiful, just look like a wow.
ತೋರು ಎಲ್ಲ ಹೆಂಗೆ ಚಾ?
ಬಂತ ಅತ್ತ ಒದ್ದಾಡ್ತಾವ.
ಏ ಪೂರ ಹೇಳ ಸೀದಾ ಈಗ ಹೆಂಗೆ ಹೇಳಿದಂಗ ಹೇಳು.
ಹೇಳ. ಹಂಗೆ ಗಪ್ಪ, ಹಂಗೆ ಗಪ್ಪ.
ಹಂಗೆ ಆಗ್ತದ ಮತ್ತೆ.
ಬೆಲ್ಲ ಚಾ.
ಹಾ, ವಾ ವಾ ವಾ, so elegant, so beautiful, just a look like a wow.
ಆ ವಿಡಿಯೋನ ಉಲ್ಟಾ ಮಾಡ್ಬಿಟ್ಟ.
ಹಾಕಲ್ಲಿ ಮಗನ.
ಚಾ ಮಸ್ತ್ ಆಗೈತೆ, ಚಾ ಮಸ್ತ್ ಆಗೈತಿ.
ಅವರ ಮಾಡಿ ಅವರ ಹೊಗಳೋದೇನು ದೊಡ್ಡಾಗೋದಲ್ಲ,
ಹಾಕೊಂಬ ಒಳಗೈತೆ ನೋಡು.
ನೀರು ನಡ್ತದೆ ಇಲ್ಲಕ್ಕೆ ಬಂತಂದ್ರೆ ಅಷ್ಟೇ ಇಟ್ಟು ನೀರು ಅರ್ಬಿ ತಗದ್ ಇದನ್ನ ತಂದಾರ.
ಬೇರೆದವ್ರು ಹೊಗಳ್ಬೇಕು. ಹಾಂ, ಎದಕ್ಕಾರ ವರ್ಸಕ
ಈಗ ನಾ ರೊಟ್ಟಿ ಮಾಡೋ ಮತ್ತೊಂದು ಹರುತ್ತಾರ.
ಏ ಕುಕ್ಮ ಅದ.
ಗಟ್ಟಿ ಹಿಡ್ಕೋ ಚಾ, ಗಟ್ಟಿ ಹಿಡ್ಕೋರಿ.
ಈಗ ಏನಿದೆ ಕಿವಿ ಚುಚ್ಚೋದಕ್ಕೆ ಪಾರ್ಟಿ ಇದು, ಒಂದ್ ಕಪ್ ಚಾ ಹೌದಿಲ್ಲ?
ಸರ್, ನಾ ಹೇಳ್ತೀನಿ ತರ್ರಿ.
ನೀರ್ ನೀರ್
ಎಲ್ಲಿ
ನನ್ನ ಮಗನ kivi Chuchuva ಕಾರ್ಯಕ್ರಮದ ಸಲುವಾಗಿ ನಾನು ನನ್ನ ಕೈಯಾರ ಮಾಡಿರುವ ಸುಪ್ರಸಿದ್ಧ
ಡಾನ್ಸರ್ ಕರ್ನ. ಹಾ,
ಏನ್ರಿ?
ಚಾ, ಮನೆಯಲ್ಲಿ ತಯಾರಿಸಿದ ಚಾ ಪುಡಿಯಿಂದ ಚಾ
ಬೆಲ್ಲ ಚಾ, ಬೆಲ್ಲ ಚಾ, ಚಕ್ರಿ ಚಾ.
ನೀರ್
ಮಾಡಿದ್ದೇನೆ.
ಹಾ,
ನೀರ್ ಕೊಡು.
ಚಾ ಕುಡಿದು ನೋಡಿ ಒಮ್ಮೆ.
ಲೇ ಲೋ ಸ್ಟಾಪ್.
ಇದು ಅದ ಕಿವಿ ಚುಚ್ಚಿದ ಕಾರ್ಯಕ್ರಮಕ್ಕೆ ಇದು ಪಾರ್ಟಿ ಈಗ ಹೌದಿಲ್ಲ?
ಹೌದ್ರಿ.
ಯಾರ್ಯಾರಿಗಿದೆ ಈಗ?
ಇದು ಚಾ ಕುಡೀರಿ ಎಲ್ಲರೂ, ಎಲ್ಲರೂ ಒಂದೊಂದು ಗುಟ್ಟು ಕುಡ್ರಿ, ಮತ್ ಬೇಕಾ ಮಾಡ್ಕೊಡಂಗಿಲ್ಲ.
ಸೇಮ್ ಅಪ್ಪು ನಂಗ
ಇದ್ರಾಗ ಎಲ್ಲಾರು ಗುಟ್ಟು.
ಅಪ್ಪು ಮಾತಾಡ್ತಾನ.
ಹಾ, ಕುಡಿ ಕುಡಿ ಸ್ವಲ್ಪ ಚಾ.
ನೋಡ್ ನೋಡ್ ಚಾ ಹೆಂಗಾಗತ್ತೆ.
ए तेरे को पी बोला क्या?
ಏ ತೆಲುಗೆ ಅವ
ಈಶ್ವರನ್ ಚಾ.
अम्मा का बोला, तेरे को बोला मैं।
ಒಂದ್ ಅತ್ತೆಗೆ ಬೇ.
ಸರ್ ಹಂಗಾರ
ಬೇಡ, ನಾ ಚಾ ಕುಡಿಯಲ್ಲ.
ಏ ಹೋಗ ಅಲ್ಲೇ
ಏ ಇಲ್ಲ, ಸುಮ್ಮನೆ ಕುಡಿ.
ಆ ಹೊಲ ಮಾಡ್ಕೊಂಡ್
ಹೋಗ್ಲೇ ಮತ್ತ.
ಬೇಡ ಬೇಡ, ಕುಡಿ.
ಬರ್ತೀನಿ ತಗೋರಿ.
ನಾ ಕುಡಿಯಲ್ಲ, ಕುಡಿ.
ಐತೆ ಆಗೈತೆ.
ಓಯ್
ಚಾ ಕುಡಿದ್ ಬಿಟ್ರನ್ರಿ.
ಕುಡಿಲೇ, ನಾ ಕುಡಿಯಲ್ಲ.
ಮಾಡ್ಕೊಂಬರಕ್ ಹೋಗ್ತಾನ ಕುಡಿ ಇದ್ರಾಗ.
ಕುಡಿ ಕುಡಿ.
ಇಲ್ಲ ಅಂತ ಅಲ್ಲಿ.
ಮತ್ತೆ ಎಲ್ಲಿ ಮಾಡ್ತಿ?
ಇಲ್ಲ ಇಲ್ಲ, ನಿನ್ನಿಂದ ಎಷ್ಟ್ ಮಾಡಿದ್ವಿ ಕಾಕನ ಅಷ್ಟ ಮಾಡ್ಯಾನ ಈಗ.
ಏ ಯಾರ್ದ ಆಚೆ ಕುಡಿತಾಳ ಚಾ? ಏ ಹುಚ್ಚುದಿಲ್ಲ, ಆಚೆ ಚಾ ಕುಡಿತಾನ?
ಬ್ಯಾಡ್ ಬಿಡ್ರಿ ಹಂಗಾರ.
ಹುಡುಗಾಟ ಮಾಡ್ತಾರ. ಆಚೆ ಯಾವ ಚಾ ಕುಡಿತಾ? ಆಕಿ ಚಾ ಕುಡ್ದ ನನ್ನ
ನನ್ ಪಾಲಿಂದ ಅಕ್ಕಿ ಕೊಡ್ರಿ, ನನ್ ಪಾಲಿಂದ ಅನ್ಕೊಂಡ್.
ತಗೋ ಕುಡಿ. ಆಚೆ ಕುಡಿಯಂಗೇ ಇಲ್ಲ ಚಾ.
ಚೊಚ್ಚು ಅವರು.
ಕಪ್ಪೇರಿ.
ಇವಾಗ ಕಾಣಿಸಿದ್
ಏ ಇವ್ರಿಗೊಂದು
ಚಾ ಕುಡಿತಾಳ ಅವ್ವ, ಚಾ ಕುಡಿ.
ಒಲ್ಲೆ ನಾನು ಆಯ್ತು ಆಕಿ ಚಲೋ ಮಾಡ ಚಲೋ ಮಾಡ್ಯಾಳ ಚಲೋ ಮಾಡ್ಯಾಳ ಅಂತ.
ಅವ್ರ ಹೆಂಗದಾರ್ಲಪ್ಪ, ಅವ್ರಿಗೊಂದ್ ಏನ್ ಹಾಕ್ತಿ ಹೇಳ. ಸಂತು ಚಾ ಕುಡ್ಸಾತೇನ?
ಏ ಬಾ ಸೋನೆ,
ಅವ್ರಿಗೆ ಹಾಲ್ನ್ಯಾಗ ಮಾಡಿದ್ದೆ, ಇದ್ರಾಗ ಇನ್ನ ನೀರ್ ಹಾಕಿನಿ ಈಗ.
ನಮ್ಗೆ ಬಾಳಂಗ ಆಯ್ತಪ್ಪ. ಏ ಬರೇ ಚಾ.
ಕುಡಿ ಕುಡಿ.
ಏ ಪ್ರಭು, ಚಾ ಪೀತಾಗೆ ನೈ?
ಅಲ್ಲ ಏ ಕೇಳ, ಸಣ್ಣ ಮಗಗ್ ಚಾ ಕುಡ್ಸಾತಾಳಮ್ಮ.
ಚಾ ಯಾರು ಕೊಡ್ತೀರಿ?
ಈಕಿ ಯಾಕೆ ಹಿಂಗಾಗಿ ಇದು ಹಾಕಲ್ಲ, ಅರಿಶಿನ ಹಾಕ್ತಿದ್ದಿಲ್ಲ.
ಅರ್ಶಿನ ಹಾಕ್ತಾರ ಅವ್ರು ಫಸ್ಟ್ ಕುಂಕುಮನ ಹಚ್ತಾರ, ಪತ್ತಾರ ಹಚ್ಚು ಕುಂಕುಮನ.
ಬಿಡ್ಲಿ.
ಆಮೇಲೆ ಅರಿಶಿನ ಹಾಕ್ತಾರ.
ಈಗ ನಾವು ಅರ್ಶಿನ ಬಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಒಗಿಬೇಕಂದಾರ
ಏ ಬಿಡ,
ಅದ
ಎಂತ ಬಟ್ಲ ಕಲಿತಾರ ನೋಡಿ
ಅದ್ರಾಗ ಕುಡಿ ಹಂಗಾರ ಹಾಕ್ತೀನಿ.
ಅರಿಶಿನ ಕುಡ್ಸಿದ್ರ ಅದ್ ಬ್ಯಾನ್ ಕಮ್ಮಿ ಆಗತ್ತಂತಾರಲ್ಲ.
ಯಾರಿಗೆ. ಇನ್ನ ಅಲ್ಲಿ ಇದಕ್ಕೆ ಹಾಕಿ ಕೇಸ
ಅಲ್ಲಿ ಏನೋ ಊಟ ಐತೆ ಅಂತನ್ಬೆ.
ಏನಂತ
ಐಸತಿ ಕಿರಣ್ ಇನ್ನೊಂದು ಮ್ಯಾಗಿನ ಇಲ್ಲೊಂದು ಇನ್ನೊಂದು.
ರೆಡಿ ಆಗ್ಯಾರಂತ ಆಯ್ತು. ಏನ್ ಎಷ್ಟ್ ಚಂದ ಅದಿ ಅಲ್ಲೇ ನೀ.
ಏರುವಾದ ಇದ್ರಾಗ.
ನಮ್ದ್ರಾಗ ಇದ್ದಂಗಿಲ್ಲ ನಿಮ್ ಯೂಟ್ಯೂಬ್.
ನಿಂದ ಇದು ಚೆಕ್ ಮಾಡದ್ರಾಗ. ಫೈನಲಿ ನೋಡ್ರಿ, ಏನ ಆರ್ಯನ್ ಅಲ್ಲ, ಆರ್ಯನ್ ಆಕ್ಚುಲಿ ಏನ ಲಡ್ಡು ಲಡ್ಡು ಅಂದ್ ರೂಢ ಬಿದ್ಬಿಟ್ಟೈತ್ ನಮ್ಗ ಲಾಸ್ಟ್ ಅಂತ ಹೇಳಿ. ಆರ್ಯನ ಕಿವಿ ಚುಚ್ಚೋದು ಆಕ್ಚುಲಿ ಗೊತ್ತೇ ಇರಲಿಲ್ಲ ನಂಗೆ ಕಿವಿ ಚುಚ್ಚೋದು ಅಂತ. ಬಂದೆ ಹಂಗೆ ಸಾಯಂಕಾಲ ಅಂತ ಬರ್ತಿದ್ದಂಗನ ಏನೈತ್ ನೋಡ್ರಿ, ಮಮ್ಮಿಯರ್ ಕಿವಿ ಚುಚ್ಚೋದು ಏನೋ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಬಟ್ ಅಂದ್ರ ಸುಮ್ನೆ ಹಿಂಗ್ ನಾರ್ಮಲ್ ಆಗಿ ಮನ್ಯಾಗ ಹೆಂಗ್ ಚುಚ್ಚಿಸ್ತಾರಂತ ಫೈನಲಿ ವಿಡಿಯೋ ಮಾಡ್ಕೊಂಡು ಇನ್ನೇನಿದ್ರು ಮನಿಗ್ ಹೋಗ್ತೀನಿ ನೋಡ್ರಿ. ಮನಿಗ್ ಹೋಗಿನ ಮುಂಚೆಕ ತೋರಿಸ್ತೀನಿ ನಿಮ್ಗ. ಆದ್ರೂ ಹೆಂಗ್ ಮಲ್ಕೊಂಡನ ಆಕ್ಚುಲಿ ಇವನ್ ನೋಡಿದ ತಕ್ಷಣ ನಮಗೂ ಒಂಥರ ಏನೋ ಶಾಕ್ ಆಗ್ಬಿಟ್ಟಿತ್ತು. ಇಷ್ಟ ಆರಾಮಾಗಿರ್ತಾನ ಅಂತ ನೋಡ್ರಿ, ಹೆಂಗ್ ಲುಕ್ ಕೊಡ್ತಾನ. ಕಿವಿ ಚುಚ್ಚಿದ್ ಇವನಿಗೆ ಅಂತ ನಂಬಕ ಇದಾಗತ್ತ. ಸೊ ಆರಾಮಾಗಿ ಮಲ್ಕೊಂಡನ, ಇನ್ನೇನ್ ಮಲ್ಕೋತಾನ ಅವ್ರ ಅಮ್ಮನ್ ಮ್ಯಾಗ. ಹಂಗಾಗಿ ಅವ ಎದ್ದಾಗ ಒಂದ್ಸರಿ ತೋರ್ಸಿದ್ರ ಆಯ್ತಂತೇಳಿ. ಆಕ್ಚುಲಿ ಇದೇನು ಅವ ವಾಪಸ್ ಹುಟ್ಟಿದಾಗ ತೋರ್ಸಿದ್ ನಾನು ನಿಮ್ಗ, ವಾಪಸ್ ಮಕ್ಕನ ತೋರ್ಸಿದ್ದಿಲ್ಲ. ಸೊ ಹಂಗಾಗಿ ಹೆಂಗು ಮಕ್ಕ ರಿವೀಲ್ ಮಾಡಾತೀನಿ ಅಂತೇಳಿ ನೋಡಿದ್ರಿ. ಇವ್ ಅವಾಗ ನೋಡಿದ್ದಕ್ಕ ಇವಾಗ ನೋಡಿದ್ದಕ್ಕ ಆಕ್ಚುಲಿ ಅವಾಗ ಮಕ್ಕನ ತೋರ್ಸಿಲ್ಲ ನಿಮ್ಗ, ಅವಾಗ ನೋಡಿದ್ದಕ್ಕ ಅಂತ ಕೇಳಾತೀನಿ. ಬಟ್ ಇವಾಗ ನೋಡ್ರಿ ಈಗ ಹಿಂಗದನ. ನಾಳೆ ಇನ್ನೊಂದ್ ಸ್ವಲ್ಪ ದೊಡ್ಡ ಆದ್ಮೇಲೆ ತೋರಿಸ್ತೀನಿ. ಏನ ಈಶುನ್ ಮಗ ಲಾಸ್ಟ್, ನನ್ ಏನ ತಮ್ಮನ್ ಮಗ ಲಾಸ್ಟ್ ಮಲ್ಕೋತಾನ ಅನ್ಸತ್ರಿ ಈಗ ಇವಾಗ. ಹೆಂಗ್ ನೋಡಾತ ನೋಡ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೆಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಅಂತ ಹೇಳ್ತಾ, thanks for watching.